ನಮಸ್ಕಾರ. ನಾವು ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ರಾಮಚಂದ್ರ ಹೂಡಿಚಿನ್ನಿ. ಏನಿವತ್ತು ಜನಸ್ನೇಹಿ ಆಶ್ರಮ ಅನ್ನೋದಕ್ಕಿಂತ ಜನರಿಗಾಗಿ ಕಟ್ಟಿರ್ತಕ್ಕಂಥ ಒಂದು ದೇವರ ಗುಲಾನೆ ಅಂತ ಹೇಳ್ಬಿಟ್ಟು ಹೇಳ್ಬ ಹೇಳೋದಕ್ಕೆ ಬಯಸ್ತೀನಿ. ಯಾಕೆಂದರೆ ಇವತ್ತು ಒಂದು ಆಶ್ರಮ ನಡೆಸೋದು ಎಷ್ಟು ಕಷ್ಟ ಇದೆ, ಅದರಲ್ಲೂ ಈ ಥರ ಈ ಒಂದು ದೇವತಾ ಕಾರ್ಯಗಳನ್ನು ಮಾಡೋದು, ದೇವರುಗಳನ್ನು ಒಂದು ಈ ಒಂದು ದೇವಸ್ಥಾನ ಸೃಷ್ಟಿ ಮಾಡಿರೋದು, ಮತ್ತು ಈ ಈ ಥರ ಒಂದು ಮನೋಭಾವ, ಈ ಒಂದು ಕಾಳಜಿ ಈ ಯಾರಿಗೂ ಬರಲ್ಲ ಅಂತ ಹೇಳಕ್ಕೆ ಬಯಸ್ತೀನಿ. ಯಾಕೆಂದರೆ ಈಗ ಧಾರ್ಮಿಕ ವಿಚಾರಕ್ಕೆ ಬಂದಾಗ ಸಾಕಷ್ಟು ಜನ ಮರಿತಾ ಇದ್ದಾರೆ. ಧಾರ್ಮಿಕ ವಿಚಾರದಲ್ಲಿ ಸಂಸ್ಕೃತಿಗಳನ್ನು, ನಮ್ಮ ನಾಡು ನುಡಿ ಜ ಜಲಗಳ ಬಗ್ಗೆ ಎಲ್ಲದರಲ್ಲೂ ಹಿಂದೆ ಹೋಗ್ತಾ ಇದೆ ಅಂತ ನಾನು ಅನ್ಸಕ್ಕೆ ಎನಿಸ್ತಾ ಹೇಳಕ್ಕೆ ಬಯಸ್ತೀನಿ. ಅಂಥದ್ರಲ್ಲೂ ನಮ್ಮ ಜನಸ್ನೇಹಿ ಯೋಗೇಶ್ ಅವರು ಇವತ್ತು ಆಶ್ರಮ ನಡೆಸೋ ಜೊತೆಗೆ ಇವತ್ತು ಇವರ ಒಂದು ಆಶ್ರಮದಲ್ಲಿ ಒಂದು ಬಸವಣ್ಣವರನ್ನು ಸಾಕಿ ಅದನ್ನು ಸಣ್ಣದಿಂದ ದೊಡ್ಡದು ಮಾಡಿ ಇವತ್ತು ಒಂದು ದೀಕ್ಷೆ ಥರ ಕೊಡಿಸಿದ್ದಾರೆ. ಏನು ಹೆಸರಾಂತ ಚಿಕ್ಕಮಗಳೂರಿನಿಂದ ಮತ್ತು ಶರಣ್ಯ ಮತ್ತು ಇನ್ನಿತರ ಬಸವಣ್ಣವ್ರನ್ನ ಕರೆಸಿ ಇಲ್ಲಿರ್ತಕ್ಕಂಥ ಏನು ಜನಸ್ನೇಹಿ ಬಸವ ಅಂತೇಳಿ ಅವ್ರಿಗೆ ದೀಕ್ಷೆತನ ಕೊಡಿಸಿರೋದು ಬಹಳ ವಿಶೇಷವಾದ ದಿನ. ಯಾಕೆಂದರೆ ಬಸವಣ್ಣನ ಬಸವ ಅನ್ನೋ ಲೆಕ್ಕದಲ್ಲಿ ಕೋಟ್ಯಾದಿ ಕೋಟಿ ದೇವರುಗಳು ಅವರಲ್ಲಿರ್ತಾರೆ ಅನ್ನೋದನ್ನು ನಾವು ಕೇಳ್ಪಟ್ಟಿದ್ದೀವಿ. ಯಾಕೆಂದರೆ ಕೋಟ್ಯಾನು ಜೀವರಾಶಿಗಳು, ದೇವರುಗಳು ಅವರಲ್ಲಿರ್ತಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿ ನಾವು ಮುಂದಿನ ದಿನಗಳಲ್ಲಿಂದನೂ ಬ ಕೇಳ್ಕೊಬಂದಿದ್ದೀವಿ, ನೋಡಿದ್ದೀವಿ ಕೂಡ. ಆದ್ದರಿಂದ ಇವತ್ತು ಈ ಒಂದು ಬಸವೇಶ್ವರ ಇವರ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಕಳೆದು ಈ ಒಂದು ಆಶ್ರಮಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳು, ಅವರ ವಿರುದ್ಧವಾಗಿ ನಡೀತಾ ಇರ್ತಕ್ಕಂಥ ಕೆಲವು ಕಿಡಿಗೇಡಿಗಳ ದೃಷ್ಟಿ ಹೋಗಲಿ, ಜೊತೆಗೆ ಇವ್ರಿಗೆ ಏನೇನೋ ನಷ್ಟ ಆಗಿದೆ, ಇವರ ಕನಸುಗಳೆಲ್ಲ ನನಸಾಗಲಿ, ಇವರ ಬೇಡಿಕೆಗಳೆಲ್ಲ ದೇವರು ನೆರವೇರಿಸಲಿ. ಆ ಬಸವಣ್ಣವರು ಇವ್ರ ಜೊತೆಗೆ, ಇವ್ರ ಕುಟುಂಬದ ಜೊತೆಗೆ, ಶನಿ ಮಹಾತ್ಮ ಶನಿ ಮಹಾತ್ಮ ಸ್ವಾಮಿ ಇವ್ರ ಕುಟುಂಬದ ಜೊತೆಗೆ ನಿಲ್ಲಲಿ. ಜೊತೆಗೆ ಇಷ್ಟು ಸಾವಿರಾರು ಜನ ಇವರಿಗೆ ಕೈ ಹಿಡಿದು ಇಷ್ಟು ನಡೆಸೋದಕ್ಕೆ ಶಕ್ತಿ ಕೊಡ್ತಾ ಇದ್ದಾರೆ. ಅವ್ರು ಇನ್ನೂ ಲಕ್ಷಾಂತರ ಜನ ಆಗಲಿ, ಇವರ ಜೊತೆಗೆ ನಿಂತ್ಕೊಳ್ಳಿ. ಜೊತೆಗೆ ಇಷ್ಟು ನೂರಾರು ಕುಟುಂಬ, ಏನು ನೂರು ಇನ್ನೂರು ಜನನ ಡೈಲಿ ಸಾಕೋದಂದರೆ ಸು ಸುಲಭವಾದ ಮಾತಲ್ಲ. ಅಂಥದ್ರಲ್ಲಿ ಈ ಒಂದು ಕಾರ್ಯವನ್ನು ಮಾಡಿರೋದು ನಮಗೆ ನಿಜವಾಗ್ಲೂ, ನಾನು ಎರಡು ತಿಂಗಳಾಯಿತು ಮನೆಯಿಂದ ಹೊರಗಡೆ ಬಂದು, ಆ ಥರ ಈ ಒಂದು ದೇವರ ಕಾರ್ಯ ಈ ಥರ ಒಂದು ವಿಷಯ ಅಂತ ಗೊತ್ತಾದಾಗ ನಿಜವಾಗ್ಲೂ ನಾನು ಬಂದಿದ್ದು ನನಗೆ ಇವತ್ತು ನೋಡಿ ಇದೆಲ್ಲ ನೋಡಿ ಇಲ್ಲಿ ಪುಣ್ಯ ಅನ್ಸಿ ಅನಿಸುತ್ತೆ. ನಮಗಿರ್ತಕ್ಕಂಥ ಕಷ್ಟಗಳನ್ನು ದೇವರು ಕ ಪಾರ್ ಮಾಡಲಿ. ಜೊತೆಗೆ ನಮ್ಮ ಯೋಗೇಶ್ ಅವ್ರ ಜೊತೆಗೆ ನಾವು ಸದಾ ಭಾರತೀಯರ ಸೇವಾ ಸಮಿತಿ ಸಂಘಟನೆ ಜೊತೆಗೆ ನಮ್ಮಲ್ಲಿರ್ತಕ್ಕಂಥ ಸ್ನೇಹಿತರು ಬಳಗ ಏನೇನಿದ್ದೀವಿ ಸದಾ ಇವರು ಜೊತೆಗೆ ಇವ್ರ ಕುಟುಂಬದ ಜೊತೆಗೆ ಇರ್ತೀವಿ. ಇವ್ರಿಗೆ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ. ಇವರಂಥವ್ರಿದ್ರೆ ಎಷ್ಟೋ ಜನ ಮಾದರಿ ಆಗ್ತಾರೆ. ಇವ್ರನ್ನ ನೋಡಿ ನಾವು ಒಂದು ಅಷ್ಟು ಸೇವೆ ಮಾಡಬೇಕು ಅನ್ನೋ ಒಂದು ಭಾವನೆ ಎಲ್ಲರಲ್ಲೂ ಬರುತ್ತೆ ಅನ್ನೋದಕ್ಕೆ ಇವರು ಸಾಕ್ಷಿ ಆಗಿದ್ದಾರೆ ಇವತ್ತು. ಜೊತೆಗೆ ಇನ್ನಿತರ ಎಲ್ಲ ರೀತಿಯಲ್ಲಿ ಇಡೀ ಈ ರಾಜ್ಯದಲ್ಲಿ ದಾನ ಧರ್ಮ ಅನ್ನೋದು ಎಷ್ಟೋ ಕೋಟಿಗಳಿಟ್ಕೊಂಡ್ರು ಕೊಳಿತಾ ಇದ್ರು ಯಾರಿಗೂ ಏನು ಮಾಡೋದು, ಏನು ಮಾಡಬಾರ್ದು ಅನ್ನೋ ಲೆಕ್ಕದಲ್ಲಿ ಕೊಳಿತಾ ಇದ್ದರೆ ಗೆದ್ಲಿಡ್ದೋಗುತ್ತೆ. ಹೋಗೋವಾಗ ಏನೂ ಎತ್ಕೊಂಡು ಹೋಗಲ್ಲ ನೀವು. ಅಟ್ಲೀಸ್ಟ್ ಇಂಥ ಒಂದು ಬಡವ್ರ ಪರವಾಗಿ, ನಿರ್ಗತಿಕರ ಪರವಾಗಿ, ಅನಾಥರ ಪರವಾಗಿ ಇರ್ತಕ್ಕಂಥ ಒಂದು ಆಶ್ರಮಗಳನ್ನು ಬೆಳೆಸುವಂಥ ಕೆಲಸ ಸದಾ ಎಲ್ಲರೂ ಮಾಡಿ ಅಂತೇಳಿ ನಿಮ್ಮಲ್ಲಿ ನಾನು ಕೈ ಮುಗಿದು ಬೇಡ್ಕೊತೀನಿ. ಇಂಥ ಒಂದು ಕುಟುಂಬಗಳಿಗೆ ಸಹ ಸಹಕಾರ ಕೊಡಿ. ಜೊತೆಗೆ ಇವ್ರಿಗೆ ದೇವರ ಆರೋಗ್ಯ ಭಾಗ್ಯ ಎಲ್ಲ ಇವ್ರ ಕುಟುಂಬದ ಕರುಣಿಸ್ಲಿ ಅಂತೇಳಿ ನನ್ನ ಒಂದು ಎರಡು ವಿಚಾರಗಳನ್ನು ತಿಳಿಸೋಕ್ಕೆ ಬಯಸ್ತೀನಿ.
ಊಡಿ ಚಿನ್ನಿಯಣ್ಣ ಅವ್ರಿಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ನಮ್ಮದು ಯಾವುದೇ ಕಾರ್ಯಕ್ರಮ ಆದರೂ ಈ ಸಮಾಜದಲ್ಲಿ ಸಾಕಷ್ಟು ಜನಕ್ಕೆ ಜನ ಯುವಕರಿಗೆ ಅವರು ಸ್ಫೂರ್ತಿಯಾಗಿದ್ದಾರೆ. ಯಾರೇ ಆಗಿರ್ಬೋದು ಕಷ್ಟದಲ್ಲಿದ್ದಾರೆ ಅಂದ ತಕ್ಷಣ ಅವ್ರ ಮನೆ ಬಾಗಿಲಲ್ಲಿ ಅವ್ರು ಇರ್ತಾರೆ. ಅವ್ರ ಕಷ್ಟ ಸಾವಿರ ಇದ್ರೂ ಅವ್ರು ತೋರಿಸ್ಕೊಳ್ಳೋದಿಲ್ಲ. ಈಗ ಮುಖ್ಯವಾಗಿ ಅವ್ರಿಗೆ ಹುಷಾರಿಲ್ಲ, ಆಪರೇಷನ್ ಕೂಡ ಆಗಿದೆ, ಆದರೂ ಕೂಡ ಒಂದು ಕರೆಗೆ ಅವರು ಎಷ್ಟು ಧಾರಾಳ ಮನಸ್ಸು ಅಂತ ನಾವು ನೋಡಬೇಕಾಗತ್ತೆ. ಇಲ್ಲಿ ಬಂದು ಇವತ್ತು ವಿಶೇಷವಾಗಿ ನಮ್ಮ ಒಂದು ಜನ.